ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಿರಿಯರಿಗೆ ಹಾಗೂ ಮಾಧ್ಯಮದವರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಈ ಚಿತ್ರ ಸಾಮ್ರಾಟ್ ಮಾಂಧಾತ ಚಿತ್ರ 25ನೇ ದಿನ ದಾಟಿರೋದು ನಮಗೆಲ್ಲ ಸಂತಸದ ವಿಚಾರ. ಇನ್ನು ಮುಂದೆನೂ ಅದು 50 ದಿನದವರೆಗೂ ಹೋಗಬೇಕು ಅನ್ನೋ ಆಸೆನೂ ನಮಗಿದೆ. ಆದರೆ ಅದೆಲ್ಲರೂ ಎಲ್ಲ ಆಡಿಯನ್ಸ್ ಸಪೋರ್ಟ್ ಮಾಡಿದ್ರೆ ಅದು ಸಾಧ್ಯ. ನಿಮ್ಮೆಲ್ಲ ಸಹಕಾರ ಇದ್ದರೆ ಅದು ನಮಗೆಲ್ಲರಿಗೂ ಸಂತೋಷ. Thank you.
ನನ್ನ ಹೆಸರು ನರಸಿಂಹಮೂರ್ತಿ. ನಾನು ಈ ಒಂದು ಸಿನಿಮಾದಲ್ಲಿ, ಸಾಮ್ರಾಟ್ ಮಾಂಧಾತ ಸಿನಿಮಾದಲ್ಲಿ ಶೋಭರಿ ಅನ್ನೋ ಒಂದು ಕ್ಯಾರೆಕ್ಟರ್ನ ಮಾಡಿದ್ದೇನೆ. ತುಂಬ ಖುಷಿ ತಂದುಕೊಟ್ಟಿದೆ ಈ ಪಾತ್ರ ನನಗೆ. ಏಕೆಂದರೆ ನಮ್ಮ ಕುಟುಂಬಸ್ಥರು, ಹಾಗೆ ಸ್ನೇಹಿತರು, ಮತ್ತು ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲ ಕೂಡ ಬಂದು ಮತ್ತು ನಮ್ಮ ಸಹ ಕಲಾವಿದರು ಎಲ್ಲರೂ ಬಂದು ನಾಟಕ ಜೊತೆ ನಾವು ಏನು ಪಾತ್ರ ಮಾಡ್ತೀವಿ, ಪೌರಾಣಿಕ ನಾಟಕಗಳಲ್ಲಿ ಪಾತ್ರ ಮಾಡ್ತೀವಿ ಅನ್ನೋ ಸಹ ಕಲಾವಿದರು ಅವರೆಲ್ಲ ಬಂದು ನೋಡಿ ಒಂದು ಹೆಮ್ಮೆಯನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಮುಂದೆ ಇನ್ನು ಮುಂತಾದ ಈ ಥರದ ಇನ್ನೂ ಸ್ಟೋರಿಗಳು ತುಂಬ ಬರಲಿ, ಇದಕ್ಕೆಲ್ಲ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಅವರು ಕೂಡ ನೋಡಿದ್ದಾರೆ. ಇಲ್ಲಿವರೆಗೂ ನೋಡಿರೋರ್ಗು ನಮ್ಮ ಧನ್ಯವಾದಗಳನ್ನ ತಿಳಿಸ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಏನು ನಮ್ಮ ಬೇರೆ ಬೇರೆ ಒಂದು ತಾಲೂಕು ವೈಸ್, ಡಿಸ್ಟ್ರಿಕ್ಟ್ ವೈಸ್ ಕರ್ನಾಟಕದಾದ್ಯಂತ ತೆರೆ ಕಾಣಲಿ ಈ ಸಿನಿಮಾ, ಇದನ್ನು ಎಲ್ಲರೂ ನೋಡಿ ಸಹಕರಿಸಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಂಜುಂಡಪ್ಪ ಅಂತ. ಹೇಮಂತ್ ಪ್ರೊಡಕ್ಷನ್ಸಿಂದ ಸಾಮ್ರಾಟ್ ಮಾಂಧಾತ ಎಂಬ ಚಲನಚಿತ್ರ ಮೂಡಿ ಬಂದಿದೆ. ತುಂಬ ಅದ್ಭುತವಾಗಿದೆ. ನಮ್ಮೆಲ್ಲರಿಗೂ ತುಂಬ ಸಂತೋಷವೂ ಸಹ ಆಗಿದೆ. ಇದರಲ್ಲಿ ನನ್ನದು ಒಂದು ಪಾತ್ರ ಮಾಡಿದ್ದೇನೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಹಾಗೂ ಈ ಚಿತ್ರ 25ನೇ ದಿನವನ್ನು ಪೂರೈಸಿ ಮುಂದೆ ದಾಪುಗಾಲನ್ನು ಇಡ್ತಾ ಇದೆ. ಇದು ಮುಂದೆ 50ನೇ ದಿನ, 100ನೇ ದಿನವೂ ಆಚರಿಸಲಿ ಅಂತ ನಮ್ಮೆಲ್ಲರ ಆಶಯ. ಹಾಗೂ ಈ ಚಿತ್ರವನ್ನು ಕುಟುಂಬ ಸಮೇತ ಬಂದು ನೋಡಿ ಆನಂದಪಟ್ಟು ಹಾರೈಸಿ ಹೋಗ್ತಿದ್ದಾರೆ. ಅದೊಂದು ಇನ್ನೊಂದು ಮತ್ತೊಮ್ಮೆ ನಮಗೆ ಸಂತೋಷದ ವಿಷಯ. ಇದು ಇನ್ನೂ 50 ದಿನವನ್ನು ಪೂರೈಸುತ್ತೆ ಅನ್ನೋದರಲ್ಲಿ ನನಗೆ ಯಾವ ಸಂದೇಹವೂ ಇಲ್ಲ. ಆ ಶನೇಶ್ವರನ ದಯೆಯಿಂದ 50 ದಿನವನ್ನು ಪೂರೈಸುತ್ತೆ. ಹಾಗೂ ಇದರಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಪಾತ್ರಧಾರಿಗಳು ತುಂಬ ಅದ್ಭುತವಾಗಿ ಅಭಿನಯವನ್ನು ಮಾಡಿದ್ದಾರೆ. ಇದು ತುಂಬ ಸಂತೋಷದ ವಿಷಯ. ಆ ಶನೇಶ್ವರನ ದಯೆಯಿಂದ ಇನ್ನು 50 ಶತದಿನೋತ್ಸವವನ್ನು ಆಚರಿಸಲಿ ಅಂತ ಹೇಳ್ತಾ ನಾನು ಈ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಕರ್ನಾಟಕ.